ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ಪಂಚಾಯತ್ ರಾಜ್ಯ ಇಂಜಿನಿಯರಿಂಗ್ ಉಪವಿಭಾಗ ಬಾಗಲಕೋಟೆ, ಪಂಚಾಯತ್ ರಾಜ್ಯ ಇಂಜಿನಿಯರಿಂಗ್ ಉಪವಿಭಾಗ ಹುನಗುಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ವಿವೇಕ ಶಾಲೆ ಯೋಜನೆ ಅಡಿಯಲ್ಲಿ ಸರ್ಕಾರಿ ಪದವಿ ವಿಭಾಗ ಕಾಲೇಜುಗಳ ಬೋಧನಾ ಕೊಠಡಿಗಳ ನಿರ್ಮಾಣದ ಭೂಮಿ ಪೂಜೆ ನೆರವೇರಿಸಿದ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್. ಕರ್ನಾಟಕ ಸರ್ಕಾರ ಪೌರಾಡಳಿತ ಇಲಾಖೆ ನಗರಸಭೆ ಕಾರ್ಯಾಲಯ ಇಳಕಲ್ ಹದಿನೈದನೇ ಹಣಕಾಸು ಅನುದಾನದಲ್ಲಿ ಎಸ್ಎಫ್ಸಿ ಬಂಡವಾಳ ಸೃಜನಿಕೆ, ಎಸ್ಸಿಪಿ ಅನುದಾನ, ಟಿಎಸ್ಪಿ ಅನುದಾನ, ಸ್ಥಳೀಯ ನಿಧಿಯಲ್ಲಿ ಎಸ್ಸಿಎಸ್ಪಿ ಅನುದಾನ, ಟಿಎಸ್ಪಿ ಅನುದಾನ, ಹದಿನೈದನೇ ಹಣಕಾಸು ನಾನ್ ಮಿಲಿಯನ್ ಪ್ಲಸ್ ಅನುದಾನದಲ್ಲಿ ಇಳಕಲ್ ನಗರದಲ್ಲಿ ವಿವಿಧ ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಆರ್ಸಿಸಿ ಚರಂಡಿ, ಒಳಚರಂಡಿ, ಉದ್ಯಾನವನ, ಬೀದಿ ದೀಪ ನಿರ್ಮಾಣ ಕಾಮಗಾರಿಗಳ ಭೂಮಿಪೂಜೆ ನೆರವೇರಿಸಿದ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭೆ ಸದಸ್ಯರುಗಳು, ನಗರಸಭೆ ಪೌರಾಯುಕ್ತರು, ಅಧಿಕಾರಿಗಳು ಉಪಸ್ಥಿತರಿದ್ದರು.